ಮೇರಾಜ್ ಮತೀನ್, ಸರ್ಕಾರಿ ಪ್ರೌಢಶಾಲೆ, ಉರ್ದು ಮೀಡಿಯಂ, ಕಪ್ಲಾಪುರ್, 9ನೇ ತರಗತಿನಲ್ಲಿ ಓದುತ್ತೇನೆ. ಕವಿ ಪರಿಚಯ. ಕವಿ ಕುವೆಂಪು. ಜನನ 29-12-1904. ಸ್ಥಳ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯವರು. ಕೃತಿಗಳು ಕೊಳಲು ನವಿಲು, ಪಕ್ಷಕಾಶಿ, ಶ್ರೀರಾಮಾಯಣ, ಪಂಚಜನ್ಯ. ಪ್ರಶಸ್ತಿಗಳು: ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರತ್ನ, ಜ್ಞಾನಪೀಠ ಪ್ರಶಸ್ತಿ, ರಾಜ್ಯ ಉತ್ಸವ ಪ್ರಶಸ್ತಿ ಇತ್ಯಾದಿ. ಆತ್ಮಕಥಾ ನೆನಪಿನ ದೋಣಿಯಲ್ಲಿ. ನಿಧನ 11-11-1994. ಧನ್ಯವಾದಗಳು.
ನನ್ನ ಹೆಸರು ಯಾಸ್ಮೀನು. ಸರ್ಕಾರಿ ಪ್ರೌಢಶಾಲೆ, ಉರ್ದು ಮೀಡಿಯಂ, ಕಪ್ಲಾಪುರ್, 9ನೇ ತರಗತಿಯಲ್ಲಿ ಓದುತ್ತಿದ್ದಾನೆ. ಕವಿ Da. Ra. Bendre. ಜನನ 31-1-1896. ಸ್ಥಳ ಧಾರವಾಡ. ಕೃತಿಗಳು ಗರಿ ಸಖಿ ಗೀತ, ಗಂಗಾವತರಣ, ನಾದಲೀಲೆ, ಅರಳು ಮರಳು. ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಮರಣ 26-10-1981. ಧನ್ಯವಾದಗಳು.
ನನ್ನ ಹೆಸರು ತಮನ್ನಾ. ಸರ್ಕಾರಿ ಪ್ರೌಢಶಾಲೆ, ಕಪ್ಲಾಪುರ್, ಉರ್ದು ಮೀಡಿಯಂ, 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕವಿ ಡಾಕ್ಟರ್ ಎಲ್ ಹನುಮಂತಯ್ಯ. ಜನನ 1958ರಲ್ಲಿ. ಸ್ಥಳ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರಾಮೇಶ್ವರ. ಕೃತಿಗಳು ಜೀವಗಾನ, ಅವ್ವನ ಕವಿತೆ, ಕಪ್ಪು ಕಣ್ಣಿನ ಹುಡುಗಿ. ಪ್ರಶಸ್ತಿ ಅತ್ತಿಮಬ್ಬೆ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಅಕರ ಕೃತಿ ಅವ್ವನ ಕವಿತೆ. ಧನ್ಯವಾದಗಳು.
ನನ್ನ ಹೆಸರು ಸಾದಿಯಾ. ಸರ್ಕಾರಿ ಪ್ರೌಢಶಾಲೆ, ಉರ್ದು, ಕಪ್ಲಾಪುರ್, ಉರ್ದು ಮೀಡಿಯಂ, 9ನೇ ತರಗತಿಯಲ್ಲಿ ಓದುತ್ತೇನೆ. ಕವಿ ಡಾಕ್ಟರ್ BGL ಸ್ವಾಮಿ. ಜನನ 1916. ಸ್ಥಳ ಬೆಂಗಳೂರು. ತಂದೆ DV Gundappa. ಕೃತಿಗಳು ಹೆಸರು ಹೊನ್ನೆ, ಕಾಲೇಜ ತರಂಗೆ. ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ, ರಾಜ್ಯ ಸಾಹಿತ್ಯ ಅಕಾಡೆಮಿ. ನಿಧನ 1980, 1980. ಧನ್ಯವಾದಗಳು.
ನನ್ನ ಹೆಸರು ಸಮ್ರೀನ್. ಸರ್ಕಾರಿ ಪ್ರೌಢಶಾಲೆ, ಕಪ್ಲಾಪುರ್, ಉರ್ದು ಮೀಡಿಯಂ 9ನೇ ತರಗತಿ. ಕವಿ KP Purnachandra Tejasvi. ಜನನ 10-9-138.
ತಂದೆ ಕುವೆಂಪು. ಸ್ಥಳ ಕುಪ್ಪಳ್ಳಿ. ಕೃತಿಗಳು: ಜುಗಾರಿ ಕ್ರಾಸ್, ಚಿದಂಬರ ರಹಸ್ಯ, ಹುಲಿ ಚಿದಂಬರ ರಹಸ್ಯ, ತಬಾರಿನ ಕಥೆ, ಕರ್ವಾಲೋ, ಹುಲಿಯೂರಿನ ಸರಹದ್ದು. ಪ್ರಶಸ್ತಿ: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪಂಪ ಪ್ರಶಸ್ತಿ. ನಿಧನ 2007. ಧನ್ಯವಾದಗಳು.